ಅಣ್ಣ, ಒಂದು ವೇಳೆ ಇದು ಬೇರೆಯವರು ಇದು ಮಾಡ್ತೀನಂತ ಈ ಮುಂದೆ ಬಂದರೆ ಅವ್ರಿಗೆ ಲಾಭ ನಷ್ಟ ಅಂತ ಯಾವುದು?
ಹಾಂ. ಇಲ್ಲ ಅಣ್ಣ, ಮಾರ್ಕೆಟಿಂಗ್ ಅವರಿಗೆ ಅಲ್ಲಿ ಅಕ್ಕಪಕ್ಕದಲ್ಲಿ ಚೆನ್ನಾಗಿ ಮಾರ್ಕೆಟ್ ಇದ್ದರೆ ಲಾಸ್ ಅಂತಕ್ಕದ್ದೇನೂ ಇಲ್ಲ ಅಣ್ಣ. ನಮಗಂತೂ ಇದುವರೆಗೆ ಲಾಸು ಅಂತ ಯಾವಾಗ ಆಗಿಲ್ಲ ಅಣ್ಣ.
ಹಾಂ ಹಾಂ
ನಾವು ಮಾಡಿದಾಗ್ಲಿಂದ ಲಾಸ್ ಅಂತ ಮಾರ್ಕೆಟ್ ಒಂದು ಚೆನ್ನಾಗಿದ್ದರೆ ಅಕ್ಕಪಕ್ಕದಲ್ಲಿ ಮಾಡ್ಕೋಬೋದಣ್ಣ. ಹಾಂ ಅಣ್ಣ, ಇವಾಗ ನೋಡೋಣ, ಇಲ್ಲಿ ನಮ್ಮ ಕಡೆ ಸ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಕಾಂಪಿಟೇಷನ್ ಮತ್ತು ಕಾಂಪಿಟೇಟರ್ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಮಾರ್ಕೆಟ್ ಹೆಚ್ಚು ಕಡಿಮೆ ಆಗುತ್ತೆ ಅಣ್ಣ. ಇವಾಗ Bengaluru, Yeshwanthpur, K R market, Mysuru, Mandya, Maddur ಅವರು ಲೋಯೆಸ್ಟ್ ಪ್ರೈಸ್ ಅಂದರೆ ನಲ್ವತ್ತು ರೂಪಾಯಿ ಕೆ ಜಿ ಅಂತಾರೆ, ನಾಲ್ಕು ಸಾವಿರ ರೂಪಾಯಿ ಕ್ವಿಂಟಲ್ ನಮ್ಗೆ ಹೈಯೆಸ್ಟ್ ರೇಟ್ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮಾಡಿದರೆ ಯಾವುದೇ ಲಾಸ್ ಇಲ್ಲ. ಡೈ ಇದು ವರ್ಷಕ್ಕೆ ಆರರಿಂದ ಏಳು ಲಕ್ಷ ಮಿನಿಮಮ್ ತೆಗಿಬೋದಣ್ಣ ಆ ರೇಟ್ ಆದರೆ. ಇನ್ನೂ ಜಾಸ್ತಿನೇ ತೆಗಿಬೋದಣ್ಣ.
ಹ್ಞೂ
ಅಲ್ಲಿ ಲೋಯೆಸ್ಟ್ ಪ್ರೈಸ್ ಅಂದರೆ ನಲ್ವತ್ತು ರೂಪಾಯಿ ಅಂತಣ್ಣ. ಹೈಯೆಸ್ಟ್ ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಕೆ ಜಿವರೆಗೂ ಮಾರ್ತೈತೆ ಅಂತಣ್ಣ. ಅಲ್ಲಿ ಯಾರು ನಾವು ಕೆಲವೊಂದು ನಮ್ಮ ವೀಡಿಯೋ ನೋಡಿಬಿಟ್ಟು ಕಾಲ್ ಮಾಡಿರ್ತಾರಲ್ಲ ಅಣ್ಣ, ಅವರೇ ಹೇಳ್ತಾರೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇಲ್ಲಿ ನಮ್ಮ ಕಡೆ ಸ್ವಲ್ಪ ಚಿಕ್ಕ ಮಾರ್ಕೆಟ್ ಆಗೋದ್ರಿಂದ ಸ್ವಲ್ಪ ಹೆಚ್ಚು ಮಾರ್ಕೆಟ್ ಸ್ವಲ್ಪ ಕಡಿಮೆ ಡೌನ್ ಆಗುತ್ತೆ ಅಣ್ಣ, ಕಾಂಪಿಟೇಟರ್ ಜಾಸ್ತಿ ಆಗೋದ್ರಿಂದ.
ಅಂದರೆ ಜಾಸ್ತಿ ಆಗಿದೆ ಅಂತೀರ ಅಲ್ಲಿ ಕಾಂಪಿಟೇಷನ್?
ಇಲ್ಲ ಹಾಂ, ಇಲ್ಲಿ ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ಕಾಂಪಿಟೇಟರ್ಸ್ ಜಾಸ್ತಿ ಆಗಿದ್ದಾರೆ.
ಹಾಂ, ಅಂದರೆ ಇದು ಖರ್ಚು ಕಡಿಮೆ, ಆದಾಯ ಜಾಸ್ತಿ ಅಂತ ಹೇಳ್ಬೋದು.
ಹಾಂ ಹಾಂ, ಖರ್ಚು ಕಡಿಮೆನೇ ಆದಾಯ ಜಾಸ್ತಿ.
ಹ್ಞೂ,
ಸ್ಟಾರ್ಟಿಂಗ್ ಮೊದಲಿಗೆ ಅಷ್ಟೇ ಸ್ವಲ್ಪ ಖರ್ಚಣ್ಣ, ಆಮೇಲೆ ಒಂದು ಸಲ ಕಟಾವು ಮಾಡಾದ್ಮೇಲೆ ಅಂಥ ಪರಿ ಖರ್ಚು ಬರಲ್ಲ.
ಖರ್ಚು ಬರೋದು
ಹಾಂ,
ಮಾಡೋಕ್ಕೆ ಇದನ್ನ ಮಾಡೋಕ್ಕೆ ಯಾವುದೇ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ.
ಇಲ್ಲ ಅಣ್ಣ, ಯಾವುದೇ ರೀತಿ ತೊಂದರೆ ಇಲ್ಲ ಅಣ್ಣ, ಮಾಡ್ಕೋಬೋದಣ್ಣ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಸ್ವಲ್ಪ ಕಷ್ಟನ ಬೆಳೆಸೋರಿಗೆ, ಬೆಳೆಸಾದ್ಮೇಲೆ ಅದೇ ನಮ್ಮನ್ನ ಚೆನ್ನಾಗಿ ನೋಡ್ಕೊಳತ್ತೆ ಅಣ್ಣ.
ಹಾಂ
ನಾವು ಒಂದು ವರ್ಷ ಅದನ್ನು ನೋಡ್ಕೊಂಡ್ರೆ ನಮ್ಮನ್ನ ಅದು ಹದಿನೈದರಿಂದ ಇಪ್ಪತ್ತು ವರ್ಷ ಇದೇ ನಮ್ಮನ್ನು ನೋಡ್ಕೊಳ್ತೈತೆ ಅಣ್ಣ.
ಹಾಂ,
ಹಾಂ, ಆ ಸೈಡೆಲ್ಲ ಮಾಡ್ಕೋಬೋದು ನೋಡೋಣ. ಇವು ದೊಡ್ಡ ದೊಡ್ಡ ಮಾರ್ಕೆಟ್ ಇರೋರು ಆಂಧ್ರದಿಂದ ತರ್ಸ್ಕೊಂತಿರ್ತಾರಣ್ಣ ಇವಾಗ ಮಾಲು. ಇಲ್ಲೇ ಚೆನ್ನಾಗಿ ಬೆಳೆದ್ರೆ ಇಲ್ಲಿಂದನೇ ನಾವು ಆಂಧ್ರಕ್ಕೂ ಕಳಿಸ್ಬೋದಣ್ಣ, ಮತ್ತು ಇಲ್ಲಿ ಲೋಕಲ್ ಮಾರ್ಕೆಟ್ನು ಮಾಡ್ಕೋಬೋದಣ್ಣ.
ಸರಿ ಆಯ್ತಣ್ಣ. ಇದು ಬೀಜ ಆಂಧ್ರ ಪ್ರದೇಶದಲ್ಲಿ ತರ್ತೀರಂತೀರ, ಕರ್ನಾಟಕದಲ್ಲಿ ಸಿಗೋದಿಲ್ಲ?
ಹಾಂ, ಸಿಗಲ್ಲ ಅಣ್ಣ, ಎಲ್ಲಿ ಸಿಗಲ್ಲ ಅಣ್ಣ ನಮ್ಮ ಕರ್ನಾಟಕದಲ್ಲಿ.
ಎಲ್ಲ ಕಡೆ ಹುಡುಕಿ ನೋಡಿದರೆ ಏನು?
ಹಾಂ ಅಣ್ಣ, ಎಲ್ಲ ಕಡೆ ಹುಡುಕಿ ನೋಡುತ್ತೆ, ಎಲ್ಲಿ ಸಿಗಲ್ಲ ಅಣ್ಣ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ಅದ್ರ ಮೂಲನೇ ವಿಜಯವಾಡ ಅಣ್ಣ, ಅಲ್ಲೇ ಆಂಧ್ರ ಪ್ರದೇಶ.
ಹಾಂ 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 ಇದು ಇನ್ನೊಂದು ತಳಿ ಹೇಳಿದ್ರಲ್ಲ, ಅದು ಕೂಡ ಸಿಗೋದಿಲ್ವಾ ಏನು ಕರ್ನಾಟಕದಲ್ಲಿ?
ಕಡಿಮೆ ಅಣ್ಣ, ನಮಗೆ ಬೇಕಾದ್ರೆ ನಮ್ಮ ಇಪ್ಪತ್ತು ಮೂವತ್ತು ಕೆ ಜಿ ಎಲ್ಲ ಸಿಗಲ್ಲ. ಒಬ್ಬೊಬ್ಬ ಅಂದರೆ ಎರಡು ಕೆ ಜಿ ಮೂರು ಕೆ ಜಿ, ಲಾಸ್ಟ್ ಅಂದ್ರೆ ಹತ್ತು ಕೆ ಜಿ ಸಿಗ್ಬೋದಣ್ಣ ನಮ್ಮ ಕಡೆ.
ಹಾಂ, ಅದೇ.
ಎಲ್ಲೊಬ್ರು ಎಲ್ಲರೂ ಜಾಸ್ತಿ ಬಿ ಹಾಕಿರಲ್ಲ ಅಣ್ಣ, ಬದಿಗೆ ಹಾಕಿರೋದು ಮಾತ್ರ ಬರುತ್ತೆ. ಈ ಈ ಥರ ತೋಟ ಮಾಡಿಕೊಂಡು ಬೀಜ ಮಾಡೋದು ಕಷ್ಟ ಅಣ್ಣ.
ಹ್ಞೂ
ಒನ್ ಟೈಮ್ ಬೀಜಕ್ಕೆ ಬಿಟ್ಟರೆ ನೆಕ್ಸ್ಟ್ ಟೈಮ್ ಇದು ಇಳುವರಿನೇ ಬರಲ್ಲ ಅಣ್ಣ, ಮತ್ತೆ ಒಳ್ಳೆ ಅದರಲ್ಲಿ ಬರೀ ಬೀಜನೇ ಬರುತ್ತಿರ್ತಣ್ಣ.
ಹ್ಞೂ ಹ್ಞೂ ಇದು ಯಾವ ರೀತಿ ಕಟಾವು ಮಾಡ್ತೀರಾ ಮತ್ತು ಇದು ಲೇಬರ್ ಎಷ್ಟು ಲೇಬರ್ ಬೇಕಾಗುತ್ತೆ?
ಅಣ್ಣ, ಅವನ್ನ ರೆಗ್ಯುಲರ್ ಕಟಾವೇ ಇರುತ್ತಣ್ಣ, ಬಟ್ ನಾವು ಯಾರನ್ನೂ ಲೇಬರ್ ಹಚ್ಚಲ್ಲ ಅಣ್ಣ ಕೊಯ್ಯಕ್ಕೆ.
ಹಾಂ
ಯಾವಾಗಾದರೂ ಅನ್ಎಕ್ಸ್ಪೆಕ್ಟೆಡ್ ಏನಾದರೂ ಅರ್ಜೆಂಟಲ್ಲಿ ಕೆಲಸ ಬಂದಿದ್ದರೆ ಮಾತ್ರ ಬೇರೆದವ್ರನ್ನ ಹಚ್ಚಿರ್ತೇವಣ್ಣ.
ಹಾಂ
ರೆಗ್ಯುಲರಾಗಿ ನಾವೇ ಕೊಯ್ಯೋದಣ್ಣ.
ನೀವು
ಲೇಬರ್ದೇನಂತ ಪರಿ ಇದರಲ್ಲಿ ಅವಶ್ಯಕತೆ ಇಲ್ಲ ಅಣ್ಣ.
ಎಷ್ಟು ಮಂದಿ ಬೇಕಾಗತ್ತೆ ರೀ ಇದಕ್ಕೆ ಕಟಾವು ಮಾಡೋದು?
ಇಲ್ಲ ಅಣ್ಣ, ನಾವು ನಮ್ಮ ಮಮ್ಮಿ ಇಬ್ಬರು ಕೊಯ್ದು ಬಿಡ್ತೇವಣ್ಣ.
ಇಬ್ಬರು.
ಹಾಂ ಅಣ್ಣ.
ಹಾಂ, ಎಷ್ಟು ಕ್ವಿಂಟಲ್?
ಇಲ್ಲ ಅಣ್ಣ, ಒಂದು ಕ್ವಿಂಟಲ್ ಒಂದು ಹತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷಲ್ಲಿ ಕೊಯ್ದು ಬಿಡ್ತೀವಿ ಅಣ್ಣ.
ಹಾಂ
ಹಾಂ, ಅಂಥ ಪರಿ ಏನು ಲೇಬರ್ ಹಚ್ಚಿ ಕೊಯ್ಸ್ಬೇಕನ್ನೋದು ಏನೇ ಇಲ್ಲ ಅಣ್ಣ. ಒಂದು ವೇಳೆ ಜಾಸ್ತಿ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲು ಇಪ್ಪತ್ತೈದು ಕ್ವಿಂಟಲ್ ಬಂದಾಗ ಮಾತ್ರ ಒಂದಿಬ್ಬರು ಮೂವರನ್ನ ಹಚ್ಕೊಂಡಿರ್ತೀವಿ ಅಣ್ಣ.
ಹಾಂ ಹ್ಞೂ
ಆ ಥರ ಬರೋದು ಕೇಳ್ತಾರಣ್ಣ, ಅಂದರೆ ಕೊಡೋದು ಕಡಿಮೆ ಅಣ್ಣ. ನಾವು ಅಂದರೆ ರೆಗ್ಯುಲರ್ ಕಸ್ಟಮರ್ಸ್ ಕೆಟ್ಟೋಗ್ಬಿಡ್ತಾರೆ ಅಂದ್ಕೊಂಬಿಟ್ಟು ನಮ್ಗೆ ಕಂಟಿನ್ಯೂ ಆಗಿರ್ಬೇಕು ಅಂದ್ಕೊಂಬಿಟ್ಟು ಕಂಟಿನ್ಯೂ ರೆಗ್ಯುಲರ್ ಕಸ್ಟಮರ್ಸ್ಗೆ ಅಷ್ಟೇ ಕೊಡ್ತೀವಿ.
ಹಾಂ ಹಾಂ ಹಾಂ
ಹಾಂ, ಅವ್ರು ಇವಾಗ ಕ್ವಿಂಟಲ್ ಗಟ್ಟಲೆ ತೊಗೊಂಡು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಒಯ್ಯೋರು ಇವಾಗ ಒಯ್ತಾರಣ್ಣ ರೇಟ್ ಇದ್ದಾಗ. ರೇಟ್ ಇರ್ಲಾರ ಟೈಮಲ್ಲಿ ಕೈ ಕೊಟ್ಬಿಡ್ತಾರಣ್ಣ.
ಹ್ಞೂ ಹಾಗಾಗಿ ನೀವು ಮನೆಯವರೇ ಮಾಡ್ಕೊತೀರ?
ಅದೇ ಒಂದು. ಹಾಂ ಅಣ್ಣ, ಮನೆಯವರೇ ಅಷ್ಟೇ ಡೈಲಿ ಒಂದರಿಂದ ಒಂದೂವರೆ ಕ್ವಿಂಟಲ್, ಒಂದೊಂದು ಡೇಟ್ ಆರ್ಡ್ರ್ ಜಾಸ್ತಿ ಬಂದರೆ ಎರಡು ಕ್ವಿಂಟಲ್ವರೆಗೆ ಬಂದೇ ಇರ್ತಣ್ಣ.
ಹಾಂ
ನಾವೇ ಮನೆಯವ್ರು ಕೊಯ್ಕೊಂಬಿಡ್ತೀವಣ್ಣ, ನಾನು ಮತ್ತು ನಮ್ಮ ಮಮ್ಮಿ.
ಹ್ಞೂ ಅಂದರೆ ಇದು ಫ್ರೆಶ್ ಇದ್ದಿದ್ದಾಗಲೇ ಕಟಾವು ಮಾಡ್ಕೊಂಡು ತೊಗೊಂಡೋಗ್ಬಿಡ್ತಾರೆ ಬೆಳಗ್ಗೆನೆ.
ಹಾಂ ಹಾಂ ಅಣ್ಣ, ಹಾಂ ಅಣ್ಣ. ಹಾಂ, ಬೆಳಗ್ಗೆ ಆರ್ಡ್ರ್ ಬರುತ್ತಣ್ಣ, ಕೊಯ್ದು ಕೊಡ್ತೀವಿ. ಸೀದಾ ಗಾಡಿ ಬರುತ್ತಣ್ಣ.
ಹಾಂ
ಹತ್ತು ಹನ್ನೊಂದು ಗಂಟೆ ಹಿಂಗೆಲ್ಲ ಕೊತ್ತಂಬರಿ ಎಲ್ಲ ತುಂಬ್ಕೊಂಬಂದಿರ್ತಾರಣ್ಣ, ಅವರು ಇಲ್ಲೇ ಬಂದಿರ್ತಾರೆ ಮಾಲು ತುಂಬಿಸ್ಕೊಂಡು ಹೋಗೋಕ್ಕೆ.
ಹಾಂ
ಅದ್ರ ಜೊತೆ ಇದನ್ನು ಒಯ್ದು ಬಿಡ್ತಾರಣ್ಣ.
ಹಾಂ ಅಣ್ಣ, ಈ ಕರಿಬೇವು ಬಿಟ್ಟು ಬೇಕಾದಷ್ಟು ವಾಣಿಜ್ಯ ಬೆಳೆಗಳದಾವು, ಇದನ್ನ ಯಾಕೆ ಆಯ್ಕೆ ಮಾಡಿಕೊಂಡ್ರಿ?
ಇಲ್ಲ ಅಣ್ಣ, ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಬಂತಣ್ಣ ಸಸಿ.
ಹಾಂ
ಕ ಇದು ನಬಾರ್ಡ್ ಕಂಪ್ನಿಯಿಂದ ಕೊಟ್ರಲ್ಲಣ್ಣ ಅವರು, ನೀವೇನಾದರೂ ಹಾಕಿಲ್ಲಪ್ಪ ಅಂದರೆ ಇದ್ರದ್ದು ಅಷ್ಟು ಖರ್ಚು ವೆಚ್ಚ ಕೊಡಬೇಕಾಗುತ್ತೆ ನಮ್ಮದೆಲ್ಲ. ನಮಗೆ ಬಡತನ ಇರೋದ್ರಿಂದ ಆವಾಗ ಇದ್ರ ಕೊಡೋಕೆ ದುಡ್ಡು ಅವ್ರಿಗೆ ಕೊಡೋಕ್ಕಾಗ್ದೇ ನಾವು ಹಚ್ಕೊಂಡೋಣ.
ಹಾಂ ಹಾಂ ಹಾಂ
ಆವಾಗ ಹಚ್ಕೊಂಡಾದ್ಮೇಲೆ ಇದೇ ನಮ್ಮ ಜೀವನನ ಚೇಂಜ್ ಮಾಡ್ಕೊಂಡು ಬಂತಣ್ಣ ಅವಾಗ. ಹಾಂ,
ಹ್ಞೂ ಅದು ಅವ್ರು ಯಾಕೆ ಆ ರೀತಿ ಸಜೆಷನ್ ಮಾಡಿದ್ರು?
ಇಲ್ಲ ಅಣ್ಣ, ಅವು ಗೌರ್ಮೆಂಟ್ಲಿದ್ದ ಎಲ್ರಿಗೂ ಕೊಡ್ತಿದ್ರಣ್ಣ ನಬಾರ್ಡ್ ಕಂಪ್ನಿಯಿಂದ ಅಣ್ಣ.
ಹಾಂ
ಎಲ್ಲರಿಗೂ ಕೊಟ್ಟರು, ನಮ್ಮ ಊರಲ್ಲಿ ನಾವು ಅಷ್ಟೇ ಹಚ್ಕೊಂಡಿದ್ದೇವಣ್ಣ.
ಯಾವಾಗ ಕೊಟ್ರಣ್ಣ?
ಅಣ್ಣ ಎರಡು ಸಾವಿರದ ಎಂಟರಲ್ಲಿ ಕೊಟ್ಟಿದ್ದಾರೆ ಅಣ್ಣ.
ಹಾಂ, ಎರಡು ಸಾವಿರದ ಎಂಟರಲ್ಲಿ.
ಹಾಂ, ದಿನ ಬೆಳಕರಾದರೆ ದಿನ ಬೆಳಗ್ಗೆ ಆದರೆ ಎಲ್ಲರ ಮನೆಯಲ್ಲಿ ಉಪಯೋಗಿಸುವಂಥ ವಸ್ತು ಅಣ್ಣ ಇದು.
ಹಾಂ, ಅಡುಗೆ ಪದಾರ್ಥ ಇದು.
ಹಾಂ ಅಣ್ಣ, ಅಡುಗೆ ಪದಾರ್ಥಕ್ಕೆ ಪ್ರತಿಯೊಬ್ಬರು ಉಪಯೋಗಿಸುವಂಥ ವಸ್ತು ಅಣ್ಣ.
ಹ್ಞೂ
ಮತ್ತು ಸಾವಯವ ಮಾಡಿದರೆ ಏರ್ ಆಯಿಲು ಮತ್ತು ಸಾಬೂನು ಇನ್ನಿತರ ಔಷಧಕ್ಕೆ ಹೋಗ್ತದೆ ಅಣ್ಣ.
ಹಾಂ
ಆರ್ಗಾನಿಕ್ ಮಾಡಿದರೆ ಅಣ್ಣ, ನಮ್ಮ ಕೆಮಿಕಲೆಲ್ಲ ಸ್ವಲ್ಪ ಕಷ್ಟ ಅಣ್ಣ.
ಹ್ಞೂ ಇದು ಮಾರ್ಕೆಟ್ಗೆ ನೀವೇ ಒಯ್ದು ತೊಗೊಂಡು ಹೋಗಿ ಕೊಡ್ತೀರಾ ಏನು?
ಇಲ್ಲ ಅಣ್ಣ, ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರಣ್ಣ, ಅವರೇ ಬಂದು ಒಯ್ತಾರಣ್ಣ.
ಹಾಂ
ಹಾಂ, ನಮ್ಮ ಊರಲ್ಲಿ ಮಾತ್ರ ನಾವು ಹೋಗಿ ತಗೊಂಡೋಗಿ ಕೊಡ್ತೀವಣ್ಣ.
ಹಾಂ
ಇನ್ನು ಇದು ಮುಂಡ್ರಿಗೆ ಮತ್ತು ಇದು ಗದಗ ಅವರೇ ಬಂದು ಒಯ್ತಾರಣ್ಣ.
ಹಾಂ, ಇಲ್ಲೇ ನಿಮ್ಮ ಇದ್ದಲ್ಲೇ ಬಂದು ಹೋಗ್ತಾರೆ.
ಹಾಂ ಹಾಂ,
ಹಾಂ, ತೂಕ ಎಲ್ಲ ಮಾಡೋದು ಹೇಗೆ?
ಇಲ್ಲೇ ಇದೆ ಅಣ್ಣ, ಎಲ್ಲ ಇಲ್ಲೇ ಮಾಡಿ ಕಳಿಸ್ತೀವಣ್ಣ.
ಎಲ್ಲ ಮನೆಯಲ್ಲೇ ವ್ಯವಸ್ಥೆ ಇದೆ.
ಹಾಂ,
ಹಾಂ
ಇಲ್ಲೇ ತೂಕ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತಾರಣ್ಣ.
ಹ್ಞೂ ನೀವು ಏನು ಓದಿದ್ರಣ್ಣ?
ಅಣ್ಣ ನಮ್ಮ ಸೆಕೆಂಡ್ ಪಿ ಯು ಆಗಿದೆ ಅಣ್ಣ.
ಸೆಕೆಂಡ್ ಪಿ ಯು ಓದಿದ್ರ.
ಹಾಂ
ಅಪ್ಪ ಅಮ್ಮ?
ಹಾಂ, ಅವರು ಇಲ್ಲೇ ತೋಟದಲ್ಲೇ ಮಾಡ್ಕೊಂಡಿದ್ದಾರಣ್ಣ.
ಹಾಂ
ನಮ್ಮ ಪಪ್ಪ ಅವರು ಒಂದು ಸೆವೆಂತ್ವರೆಗೆ ಓದಿದ್ದಾರಣ್ಣ.
ಹಾಂ ಹಾಂ ಅಪ್ಪ ಇದು ನೀವು ಎಷ್ಟು ಜನ ಅಂತಂದು?
ನಮ್ಮಮ್ಮ ಅವರಿಲ್ಲ. ಹಾಂ, ಹೌದು ಅಣ್ಣ, ನಾವು ಒಬ್ಬರೇ ಅಣ್ಣ. ಸಿಸ್ಟರ್ ಸಿಸ್ಟ್ ಇಬ್ಬರು ಸಿಸ್ಟರ್ಸ್ ಇದ್ದಾರೆ.
ಒಬ್ಬರೇನಾ? ಹಾಂ ಹಾಂ ಹ್ಞೂ ಇದರಿಂದ ಜೀವನ ನಡೀತಾ ಇದೆಯಣ್ಣ?
ಹಾಂ ಹಾಂ ಅಣ್ಣ, ಇದರಿಂದನೇ ಅಣ್ಣ ಇವಾಗ ಜೀವನ ನಡೆ.
ಹಾಂ
ನಾವು ಎರಡು ಫೂಟ್ ಮಾಡ್ಕೋಬೋದು, ಎರಡೂವರೆ ಮೂರು ಫೀಟ್ವರೆಗೂ ಮಾಡ್ಕೋಬೋದು ಅಣ್ಣ.
ಹ್ಞೂ
ಇಳುವರಿ ಚೆನ್ನಾಗಿ ಬೇ ಬರಬೇಕಪ್ಪ ಅಂದರೆ ಎರಡು ಫೀಟ್ ಮಾಡ್ಕೊಳ್ಳೋದು ಬೆಟ್ರ್ ಅಣ್ಣ.
ಹ್ಞೂ.
ಹಾಂ
ಈಗ ಹದಿನೈದು ವರ್ಷದಿಂದ ಮಾಡ್ತಾ ಬಂದಿದ್ದಾರಲ್ಲ, ಇದು ನಿಮಗೆ ಅನಿಸಿದ ಮಟ್ಟಿಗೆ ಎಷ್ಟು ಆದಾಯ ಬಂದಿರ್ಬೋದು, ಎಷ್ಟು ಬರ್ತಾ ಇದೆ ಈಗ?
ಹಾಂ ಅಣ್ಣ, ಸೀಸನ್ ವೈಸ್ ಬರುತ್ತೆ ಇದು. ಚಳಿಗಾಲದಲ್ಲಿ ಹತ್ತರಿಂದ ಹದಿನೈದು ಸಾವಿರ ಕಂಟಿನ್ಯೂ ಬಂದೇ ಬರುತ್ತೆ. ಡೈಲಿ ಹತ್ತರಿಂದ ಹದಿನೈದು ಸಾವಿರ ಬರುತ್ತೆ ನಾವು.
ಹಾಂ, ಸೀಸನ್ ಇದ್ದಾಗ.
ಹಾಂ ಅಣ್ಣ, ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ ಅಣ್ಣ.
ಹಾಂ ಹಾಂ.
ಈ ಮಳೆಗಾಲದಂತ ಪೂರ್ತಿ ರೇಟ್ ಕಡಿಮೆ ಇರುತ್ತೆ. ಇಪ್ಪತ್ತು ರೂಪಾಯಿ ಕೆ ಜಿ ಅಂದರೆ ಡೈಲಿ ಎರಡು ಸಾವಿರ ಮೂರು ಸಾವಿರವರೆಗೆ ಬರುತ್ತೆ ಅಣ್ಣ.
ಅಂದರೆ ವರ್ಷಕ್ಕೆ ಎಷ್ಟು ತೆಗಿಬೋದು ನೀವು ಆದಾಯ?
ಅಣ್ಣ ವರ್ಷಕ್ಕೆ ನಾಲ್ಕು ಕಟಾವು ಅಂದ್ರೆ ಅಣ್ಣ, ಈ ಎರಡು ಎಕರೆದಲ್ಲಿ ಎಂಟು ಲಕ್ಷವರೆಗೂ ತೆಗಿಬೋದು ಅಣ್ಣ.
ತೆಗಿಬೋದು.
ಹಾಂ,
ಮತ್ತು ವರ್ಷದ್ದು ಖರ್ಚು ವೆಚ್ಚ ಎಷ್ಟು ಬರುತ್ತೆ?
ಒಂದು ಒಂದೂವರೆ ಲಕ್ಷ ಖರ್ಚು ಬರುತ್ತೆ ಅಣ್ಣ ವರ್ಷಕ್ಕೆ ಅಂದರೆ ಎಲ್ಲ ಖರ್ಚನ್ನು.
ಹಾಂ, ಎಲ್ಲ ಖರ್ಚು ತೆಗೆದು
ಹ್ಞೂ, ಒಂದು ಆರೂವರೆಯಿಂದ ಏಳು ಲಕ್ಷ ಬರುತ್ತೆ.
ಉಳಿಯುತ್ತೆ.
ಹಾಂ,
ಇದು ಕಸ ನಿರ್ವಹಣೆ ಮತ್ತು ಕಳೆ ನಿರ್ವಹಣೆ ಹೆಂಗನ ಇದು?
ಇಲ್ಲ ಅಣ್ಣ, ಕಸ ಹತ್ರ ಒಳಗಡೆ ಹರ್ಕೊಂಬಿಡ್ತೇವಣ್ಣ.
ಹಾಂ.
ಅದು ಆಚೆ ಕಡೆ ಈಚೆ ಕಡೆ ಬದಿಗೆ ಅಷ್ಟೇ ಉಳ್ದಿರ್ತಾರಣ್ಣ. ಲೇಬರ್ ಕೂಟ ತೆಗಿಸ್ತೀವಣ್ಣ ಸ್ವಲ್ಪ. ಮೂರು ತಿಂಗಳಿಗೆ ಒಂದು ಸರಿ ಅಷ್ಟೇ ತೆಗ್ಸೋದಣ್ಣ ನಾವು.
ಹ್ಞೂ ಹ್ಞೂ
ಹಾಂ, ಮತ್ತೆ ಒಳ್ಳೆ ಇದು ಬೆಳೆದ ಮೇಲೆ ಇದು ಈಟಿಗೆ ಜಾಸ್ತಿ ಕಸ ಬರಲ್ಲ ನಾವು.
ಹ್ಞೂ.
ಹ್ಞೂ,
ಇದು ಎಷ್ಟು ದಿನಕ್ಕೊಮ್ಮೆ ನೀರು ಬ ನೀರು ಬಿಡ್ಬೇಕಾಗತ್ತೆ ರೀ ಇದು?
ವಾರಕ್ಕೊಮ್ಮೆ ಕೊಟ್ಟರೆ ನಡೆಯುತ್ತೆ ಅಣ್ಣ. ಹಾಂ, ಸ್ಟಾರ್ಟಿಂಗಲ್ಲಿ ವಾರದಲ್ಲಿ ಎರಡು ಸತಿ ಕೊಡಬೇಕಾಗ್ತದೆ ಅಣ್ಣ ಬೀಜ ಊರಿದಾಗ.
ವಾರಕ್ಕೊಂದು ಸಲ ಕೊಟ್ಟರೆ. ಹ್ಞೂ
ಅದಾದಮೇಲೆ ವಾರಕ್ಕೊಂದು ಸರಿ ಕೊಟ್ಟರೆ ನಡೆಯುತ್ತೆ ಅಣ್ಣ.
ಹ್ಞೂ.
ಹ್ಞೂ,
ಇದು ಒಂದು ಒಂದು ವರ್ಷದೊಳಗೆ ಎಷ್ಟು ಸಲ ಕಟಾವು ಮಾಡ್ತೀರ?
ಒಂದು ವರ್ಷಕ್ಕೆ ನಾಲ್ಕು ಕಟಾವು ಅಣ್ಣ, ಮೂರು ತಿಂಗಳಿಗೊಮ್ಮೆ.
ಮೂರು ತಿಂಗಳೊಮ್ಮೆ.
ಹ್ಞೂ, ವರ್ಷಕ್ಕೆ ನಾಲ್ಕು ಕಟಾವು.
ಹಾಂ.
ಸ್ಟಾರ್ಟಿಂಗ್ ಅಷ್ಟೇ ಅಣ್ಣ ಲೇಟಾಗಿ ಬರೋದು.
ಹ್ಞೂ
ಬೀಜ ಹಾಕಿರ್ತಲ್ಲ, ಬೀಜ ಹಾಕಿದ್ಮೇಲೆ ಮೊಳಕೆ ಹೊಡೆಯೋದು ಒಂದು ತಿಂಗ್ಳಿಗೆ ಮೊಳಕೆ ಹೊಡೆಯುತ್ತೆ.
ಹ್ಞೂ.
ಅದಾದಮೇಲೆ ಅದಕ್ಕೆ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದರೆ ಏಳು ತಿಂಗ್ಳಿಗೆ ಕಟಾವು ಮಾಡಿಸ್ಕೊಳ್ತೈತೆ ಅಣ್ಣ. ಇಲ್ಲಾಂದರೆ ಒಂಬತ್ತು ತಿಂಗ್ಳಿಗೆ ಕಟಾವು ಮಾಡಿಸ್ಕೊಳುತ್ತೆ.
ಇದು ತಳಿ ಎಷ್ಟು? ಇದು ತಳಿ
ಇದರಲ್ಲಿ ಎರಡು ತಳಿ ಇದ್ದಾವಣ್ಣ, ಒಂದು ಸುವಾಸಿನಿ, ಒಂದು ಸುಗಂಧಿ.
ಯಾವುದು ಉತ್ತಮ ರೀ?
ಸುವಾಸಿನಿ ಅಣ್ಣ,
ಅದೇ ಯಾವ ಥರ ಇರುತ್ತೆ?
ಅದು ಸ್ವಲ್ಪ ಕಪ್ಪು ಇರುತ್ತಣ್ಣ, ಮಾರ್ಕೆಟಲ್ಲಿ ಶೈನ್ ಇರಲ್ಲ ಅಣ್ಣ ಸುಗಂಧಿ.
ಹಾಂ ಹಾಂ
ಇದು ಶೈನ್ ಇರೋದು ಶೈನ್ ಇರುತ್ತಣ್ಣ ಇದು ಜಾಸ್ತಿ, ಹಂಗಾಗಿ ಮಾರ್ಕೆಟಿಗೆ ಜಾಸ್ತಿ ಸೇಲ್ ಇದೆ ಅಣ್ಣ.
ಹಾಂ.
ಹಾಂ
ಇದು ಉತ್ತಮ, ಅದು ಉತ್ತಮ, ಇದು ಉತ್ತಮ.
ಹಾಂ, ಇದೇ ಉತ್ತಮ. ಹಾಂ ಹಾಂ, ಇದು ಹಾಕೋರಿಗೆ ಮತ್ತು ಮಾರೋರಿಗೆ ಮಾರ್ಕೆಟಲ್ಲಿ ಶೈನ್ ಕಾಣೋದ್ರಿಂದ ಜನ ಇದನ್ನೇ ಆಯ್ಕೆ ಮಾಡ್ತಾರೆ ಅಣ್ಣ ಜಾಸ್ತಿ.
ಹಾಕೋರ್ಗೆ ಇದು ಉತ್ತಮ ಅಂತ. ಹ್ಞೂ ಹ್ಞೂ ಹ್ಞೂ
ಅದು ಪೂರ್ತಿ ಕಪ್ಪಾಗಿರುತ್ತಲ್ಲ ಅಣ್ಣ, ಅಂಥ ಪರಿ ನೋಡಲ್ಲ, ಏ ಚೆನ್ನಾಗಿಲ್ಲ ಅಂತಂದು ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ. ಇದಕ್ಕೆ ಯಾವ ಥರ ಗೊಬ್ಬರ ಕೊಡ್ಬೇಕದು?
ಗೊಬ್ಬರ ಮೂರು ತಿಂಗಳಿಗೊಮ್ಮೆ ಕೊಡ್ತೀವಣ್ಣ, ಡಿ ಎ ಪಿ ಯೂರಿಯಾ ಅಷ್ಟೇ ಅಣ್ಣ, ಚ ಮತ್ತೆ ಯಾವುದು.
ಹಾಂ. ಈಗ ಒಂದು ಇದು ಮೊದ್ಲಕ್ಕೆ ಹಾಕಿದ ಮೇಲೆ ಒಂದು ವರ್ಷದ ಮಟ್ಟ ಏನು ಕಟಾವು ಮಾಡೋ ಬರೋದಿಲ್ಲ, ವರ್ಷ ಆದಮೇಲೆ ಬರ್ತಲ್ಲ.
ಹ್ಞೂ ಹಾಂ ಅಣ್ಣ, ವರ್ಷ ಅನ್ನಕ್ಕೆ ಅಣ್ಣ ಏಳರಿಂದ ಒಂಬತ್ತು ತಿಂಗ್ಳಿಗೆ ಬರುತ್ತೆ ಅಣ್ಣ.
ಹಾಂ. ಹ್ಞೂ. ಆ ಒಂದು ವರ್ಷದೊಳಗೆ ಯಾವುದೋ ರೀತಿ ಪೋಷಣೆ ಮಾಡೋದು ಇವನ್ನ?
ಇಲ್ಲ ಅಣ್ಣ, ಕಂಪಲ್ಸರಿ ಅವು ಕಳೆನೇ ಜಾಸ್ತಿ ಬರ್ತಣ್ಣ, ಅವಾಗೇ ಸ್ವಲ್ಪ ಖರ್ಚು ಬರೋದು.
ಅದೇ ಯಾವಾಗ ತಿಂಗಳಿಗೊಮ್ಮೆನಾ?
ಅವಾಗ ತಿಂಗ್ಳಿಗೊಮ್ಮೆ ತಿಂಗ್ಳಿಗೊಮ್ಮೆ ಕೆಲವೊಬ್ರು ಹೊಲದಲ್ಲಿ ಜಾಸ್ತಿ ಕಳೆ ಬರ್ತಣ್ಣ, ಕೆಲವೊಬ್ರು ಹೊಲದಲ್ಲಿ ಕಡಿಮೆ ಬರುತ್ತಲ್ಲ ಅಣ್ಣ.
ಹ್ಞೂ
ತಿಂಗ್ಳಿಗೊಮ್ಮೆ ದೇಡ್ ತಿಂಗ್ಳಿಗೊಮ್ಮೆನೂ ಎಲ್ಲ ಇದು ಕಳೆ ಎಲ್ಲ ತೆಗ್ಸೋಬೇಕಾಗ್ತೈತೆ ಅಣ್ಣ.
ಹ್ಞೂ
ಅವಾಗಿನ ಕಳೆನ ಜ ಫಸ್ಟಿಗೆ ಹುಟ್ಟುಬಿಡುತ್ತಣ್ಣ, ಇದು ಮೊಳಕೆನ ನಾಟಿರಲ್ಲ, ಅವಾಗ ಸ್ವಲ್ಪ ಕಷ್ಟ ಅಣ್ಣ ಮೇಂಟೆನೆನ್ಸ್ ಮಾಡೋದು.
ಹ್ಞೂ.
ಇದು ಕೆ ಜಿ ಲೆಕ್ಕದಲ್ಲಿ ಕೊಡ್ತೀರ ನೀವು?
ಹಾಂ ಅಣ್ಣ, ಕೆ ಜಿ ಮತ್ತು ಕ್ವಿಂಟಲ್ಗಟ್ಟಲೆ ಕೊಡ್ತೀವಿ ಅಣ್ಣ.
ಕ್ವಿಂಟಲ್ ಅಂದರೆ ಎಷ್ಟು ಅಡಿ ಮಟ್ಟ ಬೆಳೆ ಮ ಬಿಡ್ತೀರಿ ನೀವು ಇದು?
ಹಾಂ ಅಣ್ಣ, ಐದು ಅಡಿವರೆಗೂ ಬೆಳಿತೈತೆ ಅಣ್ಣ.
ಹಾಂ, ಬೆಳೆದೈತಿ.
ಬಿಟ್ಟರೆ ಜಾಸ್ತಿನೇ ಬೆಳಿತೈತೆ ಅಣ್ಣ. ಹಾಂ, ಭಾಳ ಕಟ್ಟಿಗೆ ಆಗೋದ್ರಿಂದ ಮಾರ್ಕೆಟಲ್ಲಿ ಮತ್ತೆ ಸಮಸ್ಯೆ ಆಗ್ತೈತೆ ಅನ್ಕೊಂಬಿಟ್ಟು ಸ್ವಲ್ಪ ಎಳೆದಿರೋಷ್ಟ್ರೊಳಗಡೆ ಕಟಿಂಗ್ ಮಾಡಿಬಿಡ್ತೇವೆ ಅಣ್ಣ.
ಹಾಂ, ಇದು ಯಾವ ರೀತಿ ಒಂದು ವೇಳೆ ಇದು ಯಾವ್ಯಾವ ರೀತಿ ರೋಗ ಬರ್ಬೋದು ರೀ ಇದಕ್ಕೆ?
ಅಣ್ಣ, ಚಳಿಗಾಲದಲ್ಲಿ ಸ್ವಲ್ಪ ಮುಟ್ರಿ ಬರುತ್ತೆ, ಮಳೆಗಾಲದಲ್ಲಿ ಫಂಗಸೈಡ್ ಅಂದರೆ ಚಿಕ್ಕಿ ಮತ್ತು ಹಳದಿ ಕಲರ್ ಆಗ್ತೈತೆ ಅಣ್ಣ.
ಹಾಂ
ಅದು ಒಂದು ಈ ಟೈಮಲ್ಲಿ ಸ್ವಲ್ಪ ಕೀಡಿ ಬರುತ್ತೆ ಅಣ್ಣ ಅಷ್ಟೇ.
ಹಾಂ
ಖರ್ಚೇನು ಭಾಳ ಇಲ್ಲ, ಒಂದು ಸಾವಿರ ರೂಪಾಯಿ ಅಣ್ಣ ಖರ್ಚು ಅಷ್ಟೇ. ಇಲ್ಲಿದ್ದ ಒಂದು ಎಕ್ ಎರಡು ಎಕರೆ ಸೇರಿ ಒಂದು ಒಂದು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಎಣ್ಣೆದಷ್ಟೇ ಸ್ಪ್ರೇ ಮಾಡೋದು.
ಹಾಂ.
ಹ್ಞೂ
ಒಟ್ಟು ನಷ್ಟ ಅನ್ನೋದೇನಿಲ್ಲ
ನಮಗಂತೂ ಇದುವರೆಗೆ ಏನು ಲಾಸ್ ಆಗಿಲ್ಲ ಅಣ್ಣ.
ಆಗಿಲ್ಲ. ಮತ್ತು ಈಗ ಹೊಸ್ದಾಗಿ ಹಾಕೋರ್ಗೆ ಏನಂತ ಸಜೆಷನ್ ಕೊಡ್ತೀರ?
ಇಲ್ಲ ಅಣ್ಣ, ಮಾರ್ಕೆಟಿಂಗ್ ನೋಡ್ಕೊಂಬಿಟ್ಟು ಮಾಡ್ಕೋಬೋದಣ್ಣ, ಒಳ್ಳೆ ಆದಾಯ ಇದೆ. ಮಾರ್ಕೆಟಿಂಗ್ ನೋಡ್ಕೊಂಬಿಟ್ಟು ಮಾಡ್ಕೋಬೇಕಣ್ಣ.
ಹ್ಞೂ.
ಹ್ಞೂ
ಒಂದು ವೇಳೆ ನೀವು ಸಜೆಷನ್ ಕೊಡ್ತೀನಿ ಅಂದರೆ ಕೊಡ್ಬೋದಾ? ನಿಮ್ಮ ನಂಬರ್ ಹಾಕ್ತೀವಿ ನಾವು.
ಕೊಡ್ಬೋದಣ್ಣ.
ಹಾಂ
ಹ್ಞೂ ಚೇಂಜಸ್ ಆಗಿದೆ ಅಣ್ಣ. ಸ್ಟಾರ್ಟಿಂಗ್ ಮಾಡಿದಲ್ಲಿ ನಮ್ಮ ಸಸಿ ಇದ್ವು ಅಣ್ಣ, ಹದಿನೈದು ನೂರು ಸಸಿ ಇದ್ವು. ಅವು ಚೆನ್ನಾಗಿ ಇಳುವರಿ ಏನು ಚೆನ್ನಾಗಿ ಬರ್ತಿತ್ತಣ್ಣ. ಅಷ್ಟೊಂದು ರೇ ಇವಾಗಿನಂಗೆ ರೇಟ್ ಇರ್ತಾ ಇರಲಿಲ್ಲ ಅಣ್ಣ, ಭಾಳ ಕಡಿಮೆ ಅವಾಗ. ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ನಾವೇ ತಗೊಂಡೋಗಿ ಹಾಕ್ತಿದ್ವು ಅಣ್ಣ ಅವಾಗ.
ಹಾಂ
ಅವರು ಎಷ್ಟು ಅವ್ರು ಎಷ್ಟು ಹಾಕಿ ಕೊಡ್ತಿದ್ರು ಅಷ್ಟೇ ಇದು ಮಾಡ್ತಿದ್ವು ಅಣ್ಣ. ಎಷ್ಟು ಕೆ ಜಿಗೆ ಎಷ್ಟು ಎಂಟು ಹತ್ತು ರೂಪಾಯಿ ಹಿಂಗೆಲ್ಲ ಹಾಕಿ ಕೊಡ್ತಿದ್ರಣ್ಣ, ಅಷ್ಟೇ ಇಸ್ಕೊಂಬರ್ತಿದ್ದೆ.
ಹಾಂ
ಅವಾಗ ಏನು ಉಳ್ಸೋಕೆ ಆಗ್ತಾ ಇರಲಿಲ್ಲ ಅಣ್ಣ.
ಹಾಂ
ಇವಾಗ ನಾವೇ ಓನಾಗಿ ಮಾಡ್ತಾ ಇರೋದ್ರಿಂದ ಒಳ್ಳೆ ಆದಾಯ ಇದೆ ಅಣ್ಣ.
ಹಾಂ.
ಅವಾಗ ಗಿಡದ ಇರೋದ್ರಿಂದ ಭಾಳ ಸ್ವಲ್ಪ ಅಲ್ಲ ಅಣ್ಣ, ಅವಾಗ ಒಂದು ಒಂದು ಎಕರೆ ಅಷ್ಟೇ ಮಾಡಿದ್ದು ಅಣ್ಣ.
ಹ್ಞೂ
ಅದರಲ್ಲೇ ಒಂದು ಸಲ ಕಟಾವು ಮಾಡೋದು ಮತ್ತೆರಡು ತಿಂಗಳು ಕಾಯ್ಬೇಕಾಗ್ತಿತ್ತು ಅಣ್ಣ.
ಹ್ಞೂ ಹ್ಞೂ
ಇವಾಗ ಹಂಗಿಲ್ಲ ಅಣ್ಣ, ಹನ್ನೆರಡು ತಿಂಗಳು ಕಟ್ ಕಟಿಂಗ್ ಇರುತ್ತೆ ಅಣ್ಣ.
ಹ್ಞೂ.
ಹ್ಞೂ
ಅಂದರೆ ಇದರಲ್ಲಿ ಯಾವುದಾದ್ರು ನಿಮ್ಮ ಕುಟುಂಬದಲ್ಲಿ ಈಗ ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀರ, ಆರ್ಥಿಕ ಸಮಸ್ಯೆ?
ಹಾಂ ಅಣ್ಣ. ಇಲ್ಲ ಅಣ್ಣ, ಮುಂಚೆ ಸ್ಟಾರ್ಟಿಂಗ್ ತುಂಬ ಇತ್ತಣ್ಣ.
ಹಾಂ
ಇದರಲ್ಲಿ ಬಂದಿರೋದು ವರ್ಷ ಎರಡು ಮೂರು ಬೋರ್ ಹಾಕ್ತಿದ್ವು ಅಣ್ಣ.
ಹಾಂ. ಎಷ್ಟು?
ನೀರು ಸಿಗ್ಲಾರ್ದಕ್ಕೆ ಅವರೇ ಒಂದು ಇಂಚು ದೇಡ್ ಇಂಚು ಕೆಲವೊಂದು ಫೇಲೂ ತುಂಬ ಆಗಿದ್ದವು ಅಣ್ಣ. ಟೋಟಲ್ ಹನ್ನೊಂದು ಬೋರ್ ಹಾಕ್ಸಿದ್ದೇವೆ ಅಣ್ಣ.
ಹನ್ನೊಂದು ಬೋರ್ ಹಾಕ್ಸಿದ್ರ ಬರೀ ಇದ್ರದ್ದು ಬಂದ ಬಂದಂಥ ಎಲ್ಲ ಆದಾಯನೂ ಬರೀ ಬೋರ್ಗೆ?
ಹಾಂ ಬ ಹಾಂ ಹಾಂ ಬೋರಿಗೆ ಹಾಕ್ತಿದ್ವು ಅಣ್ಣ, ಸ್ವಲ್ಪ ಮನೆ ಖರ್ಚಿಗೆ
ಹಾಂ. ಅದರಲ್ಲಿ ಎಷ್ಟು ಹಾಗೆ ಹನ್ನೊಂದು ಬೋರ್ ಹಾಕ್ಸಿದ್ರಲ್ಲ, ಅದರಲ್ಲಿ ಎಷ್ಟು ಸಕ್ಸಸ್ ಆಯಿತು?
ಅಣ್ಣ. ಒಂದು ಒಂದು ಎಂಟು ಬೋರ್ ಒಂದು ಇಂಚು ದೇಡ್ ಇಂಚು ಬರೀ ಇಷ್ಟೇ ಇದ್ದಾವಣ್ಣ.
ಎಷ್ಟು ಇಂಚು ನೀರು ಬಿತ್ತು? ಹಾಂ ಹಾಂ
ಕೆಲವೊಂದೊಂದು ಬೇಸಿಗೆಲಿ ಪೂರ್ತಿ ಹೋಗಿಬಿಟ್ಟಿರ್ತಾವಣ್ಣ.
ಹಾಂ
ಬೇಸಿಗೆಲಿ ಒಂದು ಎರಡು ಸ್ಟಾರ್ಟ್ ಶುರು ಇರ್ತಾವಣ್ಣ.
ಹಾಂ
ಅವಾಗ ಅದೇ ಒಂದು ಸ್ವಲ್ಪ ಉತ್ತಮ ಅಣ್ಣ, ಒಂದು ಎರಡು ಇಂಚು ಬರ್ತೈತೆ ಅಣ್ಣ ಅವಾಗ.
ಹಾಂ.
ಹಾಂ, ಎರಡೇ ಅಂತ ಎರಡೇ ಇರೋದಣ್ಣ, ಇನ್ನು ಮಿಕ್ಕಿದ್ವೆಲ್ಲವೂ ಮುಚ್ಚಿಬಿಟ್ಟಿದ್ದೇವೆ.
ಹ್ಞೂ.